ಮೇಕೆ ಮೇಯಿಸಲು ಹೋದ ಬಾಲಕಿಯನ್ನ ಅತ್ಯಾಚಾರ ಎಸಗಿ ಆಕೆ ಗರ್ಭಿಣಿಯನ್ನ ಮಾಡಿ ಯುವಕನೊಬ್ಬ ಪರಾರಿಯಾಗಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಶಿಂಗಸಂದ್ರ ಗ್ರಾಮದಲ್ಲಿ ನಡೆದಿದೆ. ಸುರೇಶ್ ಎಂಬಾತ 17 ವರ್ಷದ ದಲಿತ ಬಾಲಕಿಯನ್ನ ಗರ್ಭಿಣಿಯಾಗಿ ಮಾಡಿ ಪರಾರಿಯಾಗಿದ್ದಾನೆ ಎಂದು ಬಾಲಕಿಯ ಕುಟುಂಬದವರು ಆರೋಪಿಸಿದ್ದಾರೆ. ಮೇಕೆ ಮೇಯಿಸಲು ಹೋಗುತ್ತಿದ್ದ ಬಾಲಕಿಯನ್ನ ಹಿಂಬಾಲಿಸಿ ಅತ್ಯಾಚಾರ ಮಾಡಿದ್ದಾನೆ. ಈ ವಿಷಯವನ್ನ ಹೊರಗೆ ಹೇಳದಂತೆ ಪ್ರಾಣ ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ. ಅದೇ ಅಲ್ಲದೆ ಮದುವೆ ಆಗುತ್ತೇನೆ ಎಂದು ನಂಬಿಸಿ ಪದೇ ಪದೇ ಆಕೆಯೊಂದಿಗೆ ಬಲವಂತವಾಗಿ ದೈಹಿಕ ಸಂಪರ್ಕವನ್ನ ಬೆಳೆಸಿದ್ದಾನೆ. ಬಾಲಕಿ ತನಗೆ ಅರಿವಿಲ್ಲದೆ 7 ತಿಂಗಳ ಗರ್ಭಿಣಿಯಾಗಿದ್ದಾಳೆ ಎಂದು ಆಕೆಯ ಆರೋಗ್ಯದಲ್ಲಿ ಏರುಪೇರು ಆಗಿದ್ದಾಗ ಪೋಷಕರು ಗಮನಿಸಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆ ನಡೆಸಿದಾಗ ಆಕೆ ಗರ್ಭಿಣಿ ಎಂದು ತಿಳಿದು ಬಂದಿದೆ. ಆಗ ಬಾಲಕಿಯನ್ನ ಪೋಷಕರು ವಿಚಾರಿಸಿದಾಗ ಸುರೇಶ್ ಕೃತ್ಯವು ಬೆಳಕಿಗೆ ಬಂದಿದೆ. ಇನ್ನು ಈ ವಿಷಯ ಬೆಳಕಿಗೆ ಬಂದ ತಕ್ಷಣ ಬಾಲಕಿಯರ ಸಂಬಂಧಿಕರು ಮದುವೆ ಆಗುವಂತೆ ಕೇಳಿದರೆ ಹಣ ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಳ್ಳೋಣ ಎಂದು ಸುರೇಶ್ ಹೇಳಿದ್ದಾನೆ ಎಂದು ಹೇಳಿದರು. ನಮಗೆ ನ್ಯಾಯ ಕೊಡಿಸಿ ಎಂದು ಮಾಧ್ಯಮದವರ ಮೂಲಕ ತಮ್ಮ ಕಷ್ಟವನ್ನ ಹೇಳಿಕೊಂಡರು. ಸದ್ಯಕ್ಕೆ ಬಾಲಕಿಯನ್ನ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ನಂತರ ಆಕೆಯನ್ನ ಸಾಂತ್ವನ ಕೇಂದ್ರಕ್ಕೆ ರವಾನೆ ಮಾಡಲಾಗ್ತಿದೆ. ಇನ್ನು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಪರಾರಿಯಾದ ಯುವಕನನ್ನ ಪೊಲೀಸರು ಹುಡುಕಾಟವನ್ನ ನಡೆಸಿದ್ದಾರೆ ಎಂದು ಹೇಳಲಾಗಿದೆ.
ನಮಸ್ಕಾರ, ನನ್ನ ಹೆಸರು ರೂಪಾ ಅಂತ. ನಮ್ಮದು ಚಿಂತಾಮಣಿಯಲ್ಲಿ ಇರೋದು ನಾವು. DSS ಅಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಈ ಹುಡುಗಿದ್ ಬಂದು ಶಿಂಗಸಂದ್ರ, ಬುಕ್ನಹಳ್ಳಿ ಹತ್ರ ಸಿಂಗಸಂದ್ರ ಅಂತ ಬೆಳಗ್ಗೆ ನಮ್ಮ ಹತ್ರ ಬಂದರು. ಕುರಿಗಳು ಮೇಕೆ ಮೇಯ್ಸಕ್ಕಂತ ಅವ್ರು ಹೋಗ್ತಾ ಇದ್ರಂತೆ. ಅವರ ಮನೆಯಲ್ಲಿ ವಿಚಾರ ಏನೂ ಗೊತ್ತಿಲ್ಲ. ಈ ಹುಡುಗಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ವೆಂಕಟಲಕ್ಷ್ಮಮ್ಮ ಅನ್ನೋರು ಮತ್ತು ಸುರೇಶ್ ಅನ್ನೋನು ಈ ಹುಡುಗಿನ ಫಾಲೋ ಮಾಡಿಕೊಂಡು ಸುಮಾರು ಸರಿ ಬೆದರಿಕೆ ಹಾಕಿ, ನಾನು ಸುಮಾರು ನಾನು ಆ ಹುಡುಗಿನ ಒಂದು 3 ಅವರ್ ಮಾತಾಡಿದ್ದೀನಿ. 3 ಅವರಲ್ಲೂ ಒಂದೇ ಮಾತೇ ಹೇಳ್ತಾ ಇದ್ದಾಳೆ ಆ ಹುಡುಗಿ, ಬೇರೆ ಏನೂ ಇಲ್ಲ. ಬೆದರಿಕೆ ಹಾಕಿ ಆ ಹುಡುಗಿನ ಫಸ್ಟ್ ಟೈಮು ಆ ಹುಡುಗಿ ವೆಂಕಟಲಕ್ಷ್ಮಮ್ಮ ಆ ಊರು ಆಕೆ ಒಕ್ಕಲಿಗರಂತೆ, ಈ ಹುಡುಗ ಬಂದು ಒಕ್ಕಲಿಗರು ಸುರೇಶ್ ಅಂತೆ. ಹಿಂಬಾಲಿಸ್ಕೊಂಡು ಹೋಗಿ ಆ ಹುಡುಗಿನ ಪ್ರತಿ ಸಾರಿ ಬೆದರಿಕೆ ಹಾಕಿ ಕೈ ಕಾಲು ಕಟ್ಟ ಹಾಕಿ ಬಾಯಿಗೆ ಕಿರ್ಚ್ಕೊಂಡಿದ್ದಕ್ಕೆ ಬಾಯಿನ ಕಟ್ಟಾಕಿ ಅತ್ಯಾಚಾರ ಮಾಡಿದ್ದಾರೆ ಅವನು ಸುರೇಶ್ ಅನ್ನೋವನು. ಮಾಡಿ ಮತ್ತೆ ಸುಮಾರು ಸಾರಿ ಅದೇ ರೀತಿಯೇ ಬಿಹೇವ್ ಮಾಡಿ ಲಾಸ್ಟ್ಗೆ ಆ ಹುಡುಗಿನೇ ಕನ್ವಿನ್ಸ್ ಮಾಡಿ ನಾನು ಮದುವೆ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಸುಮಾರು ಸಾರಿ ಅತ್ಯಾಚಾರನೂ ಬಲವಂತವಾಗಿ ಅತ್ಯಾಚಾರನೂ ಮಾಡಿ ಆ ಹುಡುಗಿ ಹತ್ರ ಲೈಂಗಿಕ ಕ್ರಿಯೆಯನ್ನು ತೊಡಗಿಸ್ಕೊಂಡು ನಂಬಿಸಿ ಈಗ ಮದುವೆ ಆಗು ಅಂದರೆ ಇವಾಗ ಮೊನ್ನೆ ರೀಸೆಂಟಾಗಿ 4 ದಿನದಿಂದ ಚೆನ್ನಾಗಿಲ್ಲ ಅಂತ ಅವ್ರ ಮನೆಯಲ್ಲಿ ಹಾಸ್ಪಿಟ್ಲ್ ಕರ್ಕೊಂಬಂದಿದ್ದಾರೆ. ಅಲ್ಲಿ ಮೇಡಮ್ ಅವ್ರು ನೋಡಿ ಕನ್ಫರ್ಮ್ ಆಗಿದೆ, ಪ್ರೆಗ್ನೆನ್ಸಿ 7 ತಿಂಗಳಾಗಿದೆ, ನೀವೇನು ಮಾಡ್ತಾ ಇದ್ದೀರಾ, ನೋಡ್ಕೊಂಡಿರಾ ಅಂತ ಬುದ್ಧಿ ಹೇಳಿದ್ದಕ್ಕೆ ಆಗ ಅವರು ಸ್ಟೇಷನ್ಗೆ ರೆಫರ್ ಮಾಡಿದ್ದಾರೆ. ಸ್ಟೇಷನ್ನಿಂದ ಇವ್ರಿಗೆ ಕಾಲ್ ಮಾಡಿ ಏನು ಯಾರು ಹುಡುಗಿ ಅಂತ ವಿಚಾರಿಸಿದ್ದಾರೆ. ಅವ್ರಿಗೆ ಭಯ ಆಗಿ ಇನ್ನೂ ಸ್ಟೇಷನ್ ಹತ್ರ ಹೋಗಿಲ್ಲ ಅವರು. ನಮ್ಮ ಹತ್ರ ಬಂದರು. ನಾವು ಅದಕ್ಕೆ ಎಲ್ಲ ವಿಚಾರಿಸಿದಾಗ ಈ ಥರ ನಡೆದಿದೆ ಅಕ್ಕ ನಮಗೆ ಅಂತ ಎಲ್ಲ ಹೇಳಿದ್ದಾರೆ. ಆದ್ದರಿಂದ ಆ ಹುಡುಗಿ ಈಗ ಅನ್ಯಾಯ ಆಗಿದೆ, ಆ ಹುಡುಗಿಗೆ ನ್ಯಾಯ ಬೇಕು. ಆ ಹುಡುಗಿಗೆ ಯಾರೇ ಆಗಲಿ, ಸ್ಟೇಷನಿಂದನೇ ಆಗಲಿ, ಬೇರೆ ಯಾರೇ CDP ಆಫೀಸಿಂದನೇ ಆಗಲಿ, ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಆಗಲಿ, ಯಾವ ಕಡೆಯಿಂದನೂ ಆಗಲಿ, ದುಡ್ಡಿಂದ ಆ ಹುಡುಗಿಗೆ ಸಮಸ್ಯೆ ಬಗೆಹರಿಯಲ್ಲ. ಆ ಹುಡುಗಿಗೆ ನ್ಯಾಯ ಬೇಕು, ಮದುವೆ ಮಾಡ್ಕೋಬೇಕು ಅವನೇ. ಆ ಹುಡುಗಿಗೆ ಈಗ ಸುಮಾರು 17 ವರ್ಷದಲ್ಲಿ ನಡೀತಾ ಇದೆ, ಇನ್ನೂ 17 ಕೂಡ ಕಂಪ್ಲೀಟ್ ಆಗಿಲ್ಲ, ಏಜ್ ಇಲ್ಲ. ಏಜ್ ಇಲ್ದಿದ್ದ ಕಾರಣ ಮದುವೆ ಆಗೋಕ್ಕೆ ಇನ್ನೂ ಆಗಲ್ಲ. ಆದ್ದರಿಂದ ಈಗ CDPO ಸಾಹೇಬ್ರು ಮಾತಾಡಿದ್ರೆ ಅವರು ಸಾಂತ್ವನ ಕೇಂದ್ರದಲ್ಲಿ ಇಟ್ಕೋಬೇಕು, ಹುಡುಗಿನ ಕಳ್ಸ್ಕೊಡಿ ಅಂದರು. ಕಳ್ಸ್ಕೊಡ್ತೀವಿ ಸರ್ ಅಂತ ಹೇಳಿದಿರಿ. ಏಜ್ ಕಂಪ್ಲೀಟ್ ಆಗೋವರೆಗೂ ಅವರ ಅಧೀನದಲ್ಲೇ ಇಡ್ತೀವಿ ಅಂತ ಹೇಳಿದ್ದೀರಿ. ಅಲ್ಲಿ ಮುಗಿದ ತಕ್ಷಣ ಅವನೇ ಮದುವೆ ಮಾಡ್ಕೋಬೇಕು. ಅವನ ದುಡ್ಡು ಬೇಕಾಗಿಲ್ಲ ನಮಗೆ, ಅವನ ಇದು ಬೇಕಾಗಿಲ್ಲ ನಮಗೆ. ಆ ಹುಡುಗಿ SC ಅನ್ನೋ ಕಾರಣಕ್ಕೆ ನನಗೀಗ ಬೇಡ, ನಾವು ಒಕ್ಕಲಿಗರು, ನಿಮ್ಮನ್ನ ಹೆಂಗೆ ನಾವು ಮದುವೆ ಆಗೋದು ಅಂತ ಮಾತಾಡ್ತಾ ಇದ್ದಾನಂತೆ. ಬೇರೆಯವ್ರ ಕಲ್ಲಿ ಹೇಳ್ ಕಳಿಸಿದ್ದಾನೆ, ನನಗೆ ದುಡ್ಡು ಕೊಡ್ತೀನಿ, ಏನೋ ಒಂದಷ್ಟು ಕೊಡ್ತೀನಿ, ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಪಾಪ ಅವರು ಕೂಲಿ ನಾಲಿಲಿ ಮಾಡ್ಕೊಂಡು ಜೀವನ ಮಾಡೋರು, ಅವ್ರಿಗಿಂಥವೆಲ್ಲ ನೋಡಿಲ್ಲ, ನಮಗೆ ಭಯ ಏನಾಗುತ್ತೋ ಅಂತ ಹೇಳಿ ಕೇಳ್ತಾ ಇದ್ದಾರೆ ನಮ್ಮನ್ನು. ಅವ್ರಿಗೆ ಯಾವ ತೊಂದರೆನೂ ಅವರಿಂದ ಮುಂದಿನ ದಿನಗಳಲ್ಲಿ ಅವ್ರ ಹತ್ರ ನಾನೀಗ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿಸ್ತಾ ಇದ್ದೀನಿ ಅವನ ಮೇಲೆ. ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಏನೇ ಆಗಲಿ, ಹೆಚ್ಚು ಕಮ್ಮಿ ಆದರೆ ಅವರೇ ಕಾರಣ ಆಗ್ತಾರೆ ಮುಂದಿನ ದಿನಗಳಲ್ಲಿ. ಇದಕ್ಕೆ ನ್ಯಾಯ ಸಿಗದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲಿವರೆಗೂ ಬೇಕಾದರೂ DYSP ಆಗಿರ್ಬೋದು, ಇಲ್ಲ SP ಆಗಿರ್ಬೋದು, ಇಲ್ಲ DC office ಆಗಿರ್ಬೋದು, ಎಲ್ಲಿವರೆಗೂ ಬೇಕಾದರೂ ನಾವು ಮುಂದಿನ ದಿನ ಹೋರಾಟ ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ. ಆ ಹುಡುಗಿಗೆ ನ್ಯಾಯ ಬೇಕು ಅವನಿಂದ. ಕೇಳ್ಕೊತಾ ಇದ್ದೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಇದನ್ನು ಇದು ಮಾಡಿ ಅಂತ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತಾ ಇದ್ದೀನಿ.
మా పేరు ఒన్నూరప్ప. మా అప్పకి రెండు పెళ్ళిళ్ళు. మా పిన్నమ్మకి ముగ్గురు ఆడబిడ్డలు. మేము పెద్ద బిడ్డలు ఇద్దరు ఉన్నాము. నేను ఒకడే మగబిడ్డ. కూలి నాలి చేసి ఏమో పెండ్లి చేసి మేము ఇద్దరు బిడ్డలకి. ఇంకొక బిడ్డ ఉంది, పిన్నమ్మ కూతురు. ఆ బిడ్డకి స్కూల్ చదువుతా అండి.
ఆ బిడ్డ పేరేమన్నా?
సుమిత్ర. ఆ బిడ్డ పేరు సుమిత్ర. స్కూల్ చదువుతా అంటే వద్దు ఏమో స్కూల్ వద్దమ్మా, ఇది ఏం చేయలేమంటే చదివించేకి మనకి యత్నం లేదు అంటే నిలిపెట్టేయండమ్మా స్కూల్కి. నాలుగు మేకలు తీయించిండమ్మా. మేకలకు పోమ్మా అంటే మేకలు మేపుకోపోమ్మా, ఏమో జీవనానికి అవుతుంది అంటే ఆయన అని మేకలకు పోతాండే.
మేకలకు పోతా పోతా కాపోలమ్మ ఒక పిల్లోడు ఇద్దరు చేరి అన్యాయం చేసినారు ఆ బిడ్డని. అన్యాయం చేసి ఆ బిడ్డని ఎస్ తక్కువ చేసేసినారు. ఎస్ తక్కువ చేసి దాన్ని కొట్టించేసినారు. మాకు న్యాయం కావాలా. ఆయమ్మ పేరు వెంకటలక్ష్మమ్మ, చిన్నోని పేరు సురేష్.
ಯಾವ ఊరు వాళ్ళది?
సింగసంద్రము, కుక్కనపల్లి సింగసంద్రము. వాళ్ళు రెడ్డీసు, మేము మాదిగ వాళ్ళు.
ఆ పాప ఇది ఏజ్ ఎంత అయిందా?
17 ఏండ్ల బిడ్డ.
ఇప్పుడు ఏం చేయాలనుకుంటున్నారు మీరు?
న్యాయం కావాలా. న్యాయం కావాలా మాకు. బిడ్డ అన్యాయం అయింది, న్యాయం కావాలా. మాకు తెలీదు. హాస్పిటల్కి పోయింటిమి మేము, బాగలేదని హాస్పిటల్కి పోయింటిమి సోమవారం నాడు. హాస్పిటల్లో ఇట్లా చెప్పారు డాక్టర్ అమ్మ గారు. ఇవన్నీ చేస్తే నిజమే, ఈ బిడ్డకి ఎస్ తక్కువ అయిండేది చెప్పిరి. నిజమే, మేము చూసి ఎస్ తక్కువ అయిండేది రిపోర్ట్లంతా కనిపించా. ఇప్పుడు ఆ బిడ్డకి న్యాయం చేసేట్లుగా. పెళ్లి చేసుకోమంటే వద్దంటున్నారు, క్యాస్ట్ ఫీలింగ్ పెడతా అన్నారు. ఆ బిడ్డకి న్యాయం చిక్కేట్లుగా దుడ్డు ఇస్తాం, ఏమో చేసుకోండి అంటారు.
యా క్యాస్ట్ వాళ్ళది?
వాళ్ళది ఒక్కలిగ.
మీదినా?
మేము మాదిగ వాళ్ళు, ఎస్సీ. దానికి మాకు న్యాయం కావాలని మేము కోరుతాము. పోతాము, ఇస్తాము, ధర్నీ చేస్తాము. చిక్కకపోతే ధర్నీ చేస్తాము. నన్ను ఇంకో సూసైడ్ చేసుకుంటాం.